ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala ಕೇಸ್ನ ಬಗ್ಗೆ ಪರ ವಿರೋಧ ತೀವ್ರ ಸ್ವರೂಪದಲ್ಲಿ ಜಟಾಪಟಿ ಕಾರಣ ಆಗಿರೋ ಹೊತ್ತಲ್ಲಿ ಒಂದು ಪತ್ರ ನೋಡಿ ಗಮನ ಸೆಳೀತಾ ಇದೆ. ಹಾಗಾದ್ರೆ ಇಂತಹ ಒಂದು ಸಾಕ್ಷಿಯನ್ನ, ಒಂದು ಪತ್ರವನ್ನೇ ಇಟ್ಟುಕೊಂಡು ಗೃಹ ಸಚಿವರು ಯಾರು ಪ್ರಶ್ನೆ ಮಾಡ್ತಿದ್ದಾರಲ್ವ, ಈ ಕೇಸಲ್ಲಿ ತನಿಖೆನೇ ಬೇಡ, ಎಸ್ I ಟಿನೇ ಬೇಡ ಅಂತ, ಅಂಥವ್ರಿಗೆ ಉತ್ತರ ಕೊಟ್ರೆ ಬಹಳ ಸಮಂಜಸ ಅನ್ನಿಸ್ತಾ ಇತ್ತ ನೋಡಿ. ಈ ಬಗ್ಗೆ ಪತ್ರಕರ್ತರು, ಎಕ್ಸ್ಪರ್ಟ್ಗಳು ಎಲ್ಲ ಈ ಪತ್ರ ಇಟ್ಟುಕೊಂಡು ಮಾತಾಡ್ತಿದ್ದಾರೆ. ಈಗ ಅಟ್ಲೀಸ್ಟ್ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಎಲ್ಲರೂ ಗಟ್ಟಿ ಧ್ವನಿಯಿಂದ ಮಾತಾಡ್ಬೇಕಲ್ವಾ? ತಪ್ಪು ಯಾರದ್ದು ಅನ್ನೋದನ್ನ ಇನ್ವೆಸ್ಟಿಗೇಷನ್ ಸಾಬೀತು ಮಾಡಬೇಕು. ಇಂಥವರು ಅಂತ ಮೊದಲೇ ಯಾರಾದರೂ ಬೊಟ್ಟು ಮಾಡಿದ್ರೆ ಅದು ಬಹಳ ದೊಡ್ಡ ತಪ್ಪಾಗತ್ತೆ, ಡೌಟೇ ಇಲ್ಲ. ಆದರೆ ಇಂಥದ್ದೊಂದು ತಪ್ಪು ಮಾಡಿದವರು ಯಾರು ಅನ್ನೋದು ಗೊತ್ತಾಗ್ಬೇಕಲ್ವಾ? ಆ ನಿಟ್ಟಿನಲ್ಲಿ ಪ್ರಶ್ನೆ ಉದ್ಭವ ಆಗಿದೆ. ಏನದು ಹಾಗಾದ್ರೆ ಲೆಟರ್ ವೈರಲ್ ಆಗ್ತಿರೋದು ಬಹುಶಃ ಸರ್ಕಾರದ ಗಮನಕ್ಕೂ ಹೋಗಿರುತ್ತೆ, ಗೃಹ ಸಚಿವರಿಗೂ ಈ ಇನ್ಫಾರ್ಮೇಶನ್ ಹೋಗಿರುತ್ತೆ, ಎಸ್ I T ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿರತ್ತೆ. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ನೋಡಿ, ಇಲ್ಲಿ ಮುಸುಕುದಾರಿ ಬಿಟ್ಟಾಕಿ ಆತ ಸುಳ್ಳು ಹೇಳಿದಾನ, ಆತನಿಗೆ ಬುರುಡೆ ತಂದ ಜಾಗನೇ ಗೊತ್ತಿಲ್ಲ ಅಂದ್ರೆ ಆತಂದ ಏನೋ ಒಂದು ಸಂಚಿರತ್ತೆ ಅಂತಾನೆ ಅರ್ಥ ಅಲ್ವಾ? ಏನೋ ಒಂದಿರತ್ತೆ ಆತನ, ಏನ್ ಏನ್ ಮುಚ್ಚಿಟ್ಕೊಳ್ಳೋದೇನಿದೆ, ತಂದ ಜಾಗವನ್ನು ತೋರಿಸ್ಲೇಬೇಕಲ್ವಾ? ಅದ್ರ ಬಗ್ಗೆ ಆತ ಯಾಕೆ ಮೀನಾಮೇಷ ಎಣಿಸ್ತಿರೋದು ಅಥವಾ ಯಾಕೆ ಕ್ಷಣಕ್ಕೊಂದು ಹೇಳಿಕೆ ಬದಲಾಯಿಸ್ತಿರೋದು, ತಡಬಡಾಯಿಸ್ತಿರೋದು ಯಾಕೆ ಸಹಜವಾಗಿ ಬರುತ್ತೆ. ಆತನನ್ನ ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು, ಸರಿಯಾಗಿ ಆತನ ಪೂರ್ವ ಪರ ಹೊರಗೆಳೆಯಲೇಬೇಕಾಗತ್ತೆ ಅಲ್ವಾ? ಅದರ ನಡುವೆ ಈ ಮುಸುಕುದಾರಿಯೇ ಎಲ್ಲ ಅಲ್ಲ, ಮುಸುಕುದಾರಿ ಹೇಳ್ತಿರೋದೇ ಈ ಕೇಸ್ನ ಆಧಾರ ಅಂತ ಅಂದ್ಕೊಳ್ಳಾಗ್ತಿದ್ರೆ ಬೇರೆ ಬೇರೆ ಅಂಶಗಳಿವೆ. ಹದಿನೈದು ವರ್ಷದ ಹುಡುಗಿ, ಒಂದು ಮಗು ಸತ್ತು ಬಿದ್ದಿತ್ತು. ಅದರ ಪೋಷಕರು ಯಾರು ಅಂತ ಹುಡುಕದೆಯೇ ಅದನ್ನ ದಫನ್ ಮಾಡಿ ಬಿಟ್ಟಿದ್ದಾರೆ ಒಂದೇ ದಿನದಲ್ಲಿ. ಒಂದೇ ದಿನದಲ್ಲಿ ಮನುಷ್ಯರಾದವರು ಅಂತಹ ಕೃತ್ಯ ಎಸಗುತ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಮತ್ತೆ ಆ ಪತ್ರವನ್ನು ಶೇರ್ ಮಾಡಿದ್ದಾರೆ, ಪೊಲೀಸರು ಬರೆದಿರುವಂತಹ ಪತ್ರವನ್ನು. ಹದಿನೈದು ಆರು ಎರಡ್ ಸಾವಿರದ ಒಂಬತ್ತರಂದು ಸ್ನಾನಘಟ್ಟದಲ್ಲಿ ಹದಿನೈದು ವರ್ಷದ ವಯಸ್ಸಿನ ಹುಡುಗಿಯ ಮೃತದೇಹ ಬಿದ್ದಿರತ್ತೆ. ನದಿಯಲ್ಲಿ ಮುಳುಗಿ ಸತ್ತಿರೋದು ಅಥವಾ ಸ್ನಾನಘಟ್ಟದಲ್ಲಿ ಜಾರು ಬಿದ್ದು ಸತ್ತಿರೋದು ಆ ಥರ ಏನೂ ಆಗಿರಲ್ಲ ದೇಹ. ಪೊಲೀಸರು ಬಂದು ಹುಡುಗಿಯ ಶವವನ್ನು ಪೋಸ್ಟ್ ಮಾರ್ಟಮ್ ಕಳಿಸ್ತಾರೆ. ಅದೇ ದಿನ ಪೋಸ್ಟ್ ಮಾರ್ಟಮ್ ಆಗಿ ಅದೇ ದಿನ Dharmasthala ದ ಪೊಲೀಸರು ಮೃತ ಹುಡುಗಿಯ ವಿಳಾಸ ಪತ್ತೆಯಾಗದ ಕಾರಣ ಶವವನ್ನ ದಫನ್ ಮಾಡಲು ಕೋರಿದೆ ಅಂತ ಗ್ರಾಮ ಪಂಚಾಯತ್ಗೆ ಪತ್ರ ಬರೀತಾರೆ. ಗ್ರಾಮ ಪಂಚಾಯತ್ ಅದನ್ನ ದಫನ್ ಮಾಡುತ್ತೆ.
ಈ ಪ್ರಶ್ನೆಯನ್ನು ಎತ್ತಿದ್ದಾರೆ. ಕಡೆ ಪಕ್ಷ ಚರ್ಚೆ ಆಗ್ಬೇಕಲ್ವಾ? ಹದಿನೈದು ಆರು ಎರಡು ಸಾವಿರದ ಒಂಬತ್ತರಂದು ಸಿಗತ್ತೆ, ಅವತ್ತೇ ಇದು ಯಾರೂ ಪತ್ತೆಯಾಗದ, ಅಂದ್ರೆ ಸಂಬಂಧಿಕರು ಮತ್ತೊಬ್ರು ಯಾರೂ ಪತ್ತೆಯಾಗಿಲ್ಲ, ಅಪರಿಚಿತ ಶವ ಅಂತ ಅವತ್ತೇ ಹೂಳಿಸ್ಬಿಡ್ತಾರೆ ಯಾಕೆ ಅನ್ನುವಂಥ ಪ್ರಶ್ನೆ ಇದು. ಹೆಣ್ಣು ಮಗು ಅಂದ್ರೆ ಶವ ಬೆಳಗ್ಗೆ ಪತ್ತೆ ಆದ್ರೆ ಅದರ ವಿಳಾಸ ಪತ್ತೆಯಾಗಿಲ್ಲ ಅಂತ ಸಂಜೆನೆ ಅಂತ್ಯ ಸಂಸ್ಕಾರ ನಡೆಸೋದಿಕ್ಕೆ ಪೊಲೀಸರಿಗೆ ಅಂತಹ ತುರ್ತು ಏನಿತ್ತು ಅನ್ನುವ ಪ್ರಶ್ನೆ ಎತ್ತಿದ್ದಾರೆ. ಈಗ ನಿಯಮಗಳ ಪ್ರಕಾರ ಹದಿನೈದು ದಿನ ವಾರಸುದಾರರಿಗಾಗಿ ಕಾಯಬೇಕು. ಕಡೆ ಪಕ್ಷ ಒಂದು ವಾರನೂ ಇಡ್ಲಿಲ್ಲ, ಒಂದ್ ಎರಡು ದಿನಾನೂ ಇಡ್ಲಿಲ್ಲ. ನಿಯಮಗಳ ಪ್ರಕಾರ ಹದಿನೈದು ದಿನ ಕಾಯ್ಬೇಕು ಅನ್ನೋದು ಬಿಟ್ಟು ಹಾಕಿ ಕನಿಷ್ಠ ಒಂದೆರಡು ದಿನ ವೇಟ್ ಮಾಡಬಹುದಿತ್ತಲ್ವಾ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ರೇಣುಕಾ ಸ್ವಾಮಿ ಪ್ರಕರಣ ಎಲ್ಲೋ ಒಂದ್ ಕಡೆ ಬಿಸಾಕಿ ಹೋಗಿದ್ರು. ಸರಿ, ಯಾವುದೋ ಒಂದು ಶವ ಒಂದ್ಸಲ ಫೋನ್ ಮಾಡಿ ಇದು ನಿಮ್ದ ನಿಮ್ದ ಅಂತ ಹತ್ತು ಜನ ಕೇಳಿ ಅಥವಾ ಪೊಲೀಸರು ಇನ್ಯಾವುದೋ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ನಡೆಸಿ ಸಂಜೆ ಅಷ್ಟೊತ್ತಿಗೆ ಈತ ಯಾರು ಅಂತಾನೆ ಗೊತ್ತಿಲ್ಲ, ವಾರಸುದಾರ ಇಲ್ಲದ ಅನಾಥ ಶವ ಅಂತ ಮಣ್ಣು ಮಾಡಿಬಿಟ್ಟಿದ್ರೆ ಈ ಕೇಸ್ ಮುಚ್ಚೋಗ್ತಿತ್ತಲ್ವಾ? ಬಟ್ ಈ ಕೇಸ್ ಎಲ್ಲಿಗೆ ಹೋಯ್ತು ಈಗ ನೋಡಿದ್ದೀವಿ. ರೇಣುಕಾ ಸ್ವಾಮಿ ಏನೂ ಸಿಕ್ಕಿಲ್ಲಪ್ಪ, ಈತ ಯಾವುದೋ ಒಂದು ಅನಾಥ ಶವ ಅಂತ ಅಲ್ಲೇ ಅವತ್ತೇ ಸಂಜೆನೆ ಪೊಲೀಸರು ಮುಚ್ಚಿ ಹಾಕ್ಬಿಟ್ಟಿದ್ರೆ ಕೇಸೇ ಇರ್ತಿರ್ಲಿಲ್ಲ. ಇಷ್ಟು ದೊಡ್ಡ ದೊಡ್ಡ ತಲೆಗಳಿಗೆ ಕಂಟಕವೂ ಬರ್ತಿರ್ಲಿಲ್ಲ ಅಲ್ವಾ? ಆತ ಯಾರು ಅಂತ ಹುಡುಕಾಡಿದ್ದಕ್ಕೆ, ಮೂರು ದಿನ ಹುಡುಕಾಡಿದ್ದಕ್ಕೆ, ಸುತ್ತಮುತ್ತಲಿನವ್ರನ್ನ ಜಾಲಾಡಿದ್ದಕ್ಕೆ ಕಡೆಗೆ ಬೇರೆ ಬೇರೆ ಆಯಾಮಗಳು ತೆರೆದುಕೊಂಡ್ವು. ಒಂದು ಕೇಸ್ ಎಕ್ಸಾಂಪಲ್ ಅಷ್ಟೇ ಇದು. ಆದ್ರೆ ಈ ಹುಡುಗಿ ಕೇಸಲ್ಲಿ ಯಾಕೆ ಸಂಜೆನೆ ಯಾರು ಪತ್ತೆಯಾಗಿಲ್ಲ ಅಂತ ಮುಚ್ಚಿಬಿಟ್ರು ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ. ಕನಿಷ್ಠ ಒಂದೆರಡು ದಿನ ಕಾದಿದ್ರು ಕೂಡ ಏನಾದ್ರೂ ಒಂದು ಆಯಾಮ ಸಿಕ್ತಿತ್ತೇನೋ. ಇದೆಲ್ಲವನ್ನ ಮಿನಿಸ್ಟರ್ಗಳು ತುಂಬಾ ಸೀರಿಯಸ್ ಆಗಿ ತಗೊಳ್ಬೇಕಿತ್ತು. ಅದರಲ್ಲೂ ಹೆಣ್ಣು ಮಕ್ಕಳ ಪರ ಧ್ವನಿ ಎತ್ತಬೇಕಾದಂಥವರು ರಾಜಕಾರಣಿಗಳು, ಜವಾಬ್ದಾರಿಯುತ ಸ್ಥಾನದಲ್ಲಿರೋರು, ಅವ್ರನ್ನ ನಂಬಿ ಮತ ಹಾಕಿದಾರಲ್ವಾ. ಈ ಥರ ಒಂದು ಆಗಿದೆಯಲ್ಲ ಅನ್ನೋ ಡೌಟು ಸೆಷನ್ನಲ್ಲಿ ಇದೆಲ್ಲ ಚರ್ಚೆ ಆಗಿದ್ರೂ ಕೂಡ ಏನು ತಪ್ಪಿರಲಿಲ್ಲ. ಬೇಡ, ಇನ್ವೆಸ್ಟಿಗೇಷನ್ ಆದರೂ ಸಾಕು, ಸೆಷನ್ನಲ್ಲಿ ಚರ್ಚೆ ಆಗೋದು ಬೇಡ. ಈಗ ಎಷ್ಟೋ ಬೇರೆ ಬೇರೆ ವಿಷಯಗಳು ಚರ್ಚೆ ಆಗತ್ತಲ್ವಾ, ಇಂಥದ್ದೆಲ್ಲ ಆಗಿದೆ ಅನ್ನೋದೇ ಆದರೆ ಅದೆಲ್ಲ ಇನ್ವೆಸ್ಟಿಗೇಷನ್ ಒಳಪಡಬೇಕು. ಎಸ್ I T ಅವರು ಮಾಡಬಹುದು ಇದನ್ನ, ಬಹುಶಃ ಗೃಹ ಸಚಿವರ ಗಮನಕ್ಕೂ ಹೋಗಬಹುದು. ಈ ಥರ ಎಷ್ಟೊಂದು ಆಗಿದೆ ಅನ್ನೋ ಆರೋಪ ಇದೆ. ಎಸ್ I T ಆದೇಶದ ಪ್ರಕಾರ ಕಳೆದ ಇಪ್ಪತ್ತು ವರ್ಷಗಳಲ್ಲಿ Dharmasthala ದಲ್ಲಿ ನಡೆದಿರೋ ಅಂತಹ ಅಸಹಜ ಸಾವು, ದಫನ, ಕೊಲೆ, ಅತ್ಯಾಚಾರಗಳು ತನಿಖೆ ಎಲ್ಲನೂ ಆಗಬೇಕಿದೆ. ಎಸ್ I T ಆದೇಶದ ಪ್ರತಿಯಲ್ಲಿರೋದೇ ಹಾಗೆ, ಕಳೆದ ಇಪ್ಪತ್ತು ವರ್ಷದ ಎಲ್ಲ ಇಂತಹ ಪ್ರಕರಣಗಳ ತನಿಖೆ ಆಗಬೇಕಿದೆ. ಹದಿನೈದು ವರ್ಷದ ಹೆಣ್ಮಗುವಿನ ಸಾವಿನ ತನಿಖೆ ನಡೆಸಿ ಅಂತ ಕೇಳಿದ್ರೆ ಏನ್ ತಪ್ಪು ಅದರಲ್ಲಿ, ಯಾರಿಗೆ ಯಾಕೆ ಇದರಿಂದ ಕಳಂಕ ಬರುತ್ತೆ ಅನ್ನೋ ಪ್ರಶ್ನೆಯನ್ನ ಈಗ ಜನಸಾಮಾನ್ಯರು ಮತ್ತು ಅಲ್ಲಿನ ಕೆಲವು ಪತ್ರಕರ್ತರು, ಕೆಲವು ಎಕ್ಸ್ಪರ್ಟ್ಗಳು, ಕಾನೂನು ತಜ್ಞರುಗಳು ಎಲ್ಲ ಧ್ವನಿ ಎತ್ತುತ್ತಾ ಇದ್ದಾರೆ. ಒಂದು ಎಕ್ಸಾಂಪಲ್ ಕೊಟ್ಟು ಆ ಪತ್ರ ಶೇರ್ ಮಾಡಿದ್ದಾರೆ ಅವರು. ಪತ್ರದಲ್ಲಿ ಪೊಲೀಸರು ಗ್ರಾಮ ಪಂಚಾಯತಿಗೆ ಬರೆದಿರೋದು ಹದಿನೈದು ಆರು ಎರಡು ಸಾವಿರದ ಒಂಬತ್ತರಂದು ಸಿಕ್ಕಿದೆ ಅಂತ.
ಅದನ್ನ ದಫನ ಮಾಡಿ ಅಂತ ಬರೆದಿರೋದು ಅದೇ ಡೇಟ್ಗೆ. ಸೊ ಅವತ್ತೇ ಎಲ್ಲ ಮುಗಿಸುವಂಥ ಅನಿವಾರ್ಯತೆ ಏನಿತ್ತು? ಇದ್ರ ಹಿಂದೆ ಏನಾದರೂ ಸಂಚಿದೆಯಾ ಅಥವಾ ಪೊಲೀಸರ ನಿರ್ಲಕ್ಷ್ಯವಾ, ಕರ್ತವ್ಯ ಪ್ರಜ್ಞೆಯನ್ನ ಇಲ್ಲದೆ ಅದನ್ನ ಇರಿಸ್ಕೊಳ್ಳದೆ ಕೆಲಸ ಮಾಡಿರೋದಾ, ಅಸಡ್ಡೆಯ, ಏನೋ ಒಂದಿರುತ್ತಲ್ವಾ, ಪೊಲೀಸರದ್ದು ಸರಿಯಾಗಿ ಕೆಲಸ ಆಗಿಲ್ಲ ಅನ್ನೋ ರೀತಿಯಲ್ಲಿ ಇದು ಆರೋಪ ಎದ್ದು ಕಾಣ್ತಾ ಇದೆ. ಸುಮಾರು ಕೇಸ್ಗಳಲ್ಲಿ ಪೊಲೀಸರ ವಿರುದ್ಧವೇ Jayan T, ಈ ಮುಸುಕುದಾರಿ ಕಥೆ ಏನು ಅನ್ನೋದು ಗೊತ್ತಿಲ್ಲ, ಸುಮಾರು ಜನರ ಆರೋಪ ಅಂತೂ ಮಾಡ್ತಿರೋದು ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಕೆಲವೊಂದ್ಸಲ ಈ ರೀತಿ ಕಂಪ್ಲೇಂಟ್ ತಗೊಳ್ತಿರ್ಲಿಲ್ಲ, ಕೆಲವೊಬ್ರು ಮುಚ್ಚಾಕ್ತಿದ್ರು, ಹೆದರಿಸ್ತಿದ್ರು, ಈ ಥರ ಆರೋಪ ಇದೆ ಆರೋಪ. ಸೊ ಈ ಪೊಲೀಸರದ್ದೇನು ಕಥೆ ಅನ್ನೋದನ್ನು S I T investigation ಮಾಡಬೇಕಾಗತ್ತೆ, ಮಾಡಬಹುದು. ಈಗ ಸುದೀರ್ಘವಾಗಿ ಇಪ್ಪತ್ತು ವರ್ಷಗಳ ಎಲ್ಲ ರಹಸ್ಯಗಳನ್ನು ತೆಗಿಬೇಕಾಗಿರೋದ್ರಿಂದ, ರಹಸ್ಯ ಇಲ್ಲ ಅಂತ ಇಲ್ಲ ಅಂದರೆ ಕ್ಲಿಯರ್ ಮಾಡಬೇಕಾಗಿರೋದ್ರಿಂದ, ಎರಡರೊಳಗೊಂದು ಆಗಬೇಕಾಗಿರೋದ್ರಿಂದ S I T ಮಾಡಬೇಕಾದದ್ದು ಇನ್ನು ಮುಂದೆ ತುಂಬ ಇದೆ ಅನ್ನೋದನ್ನೇ ಇದು ಕ್ಲಿಯರ್ ಆಗಿ ಹೇಳ್ತಿದೆ. ಇಷ್ಟು ದಿನ ಮಣ್ಣಾಗಿದ್ರು ಸಿಕ್ತಾ ಸಿಗ್ಲಿಲ್ವಾ, ಒಂದು ಕಡೆ ಸಿಕ್ತು, ಎರಡು ಕಡೆ ಸಿಕ್ತು, ಅದ್ರ ಸುತ್ತನೂ ನಡೀತಾ ಇದೆ. ಆದರೆ ಇನ್ವೆಸ್ಟಿಗೇಷನ್ ವಿಚಾರಗಳು ಬಹಳಷ್ಟಿವೆ ಈ ಕೇಸಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಕಾದ್ ನೋಡೋಣ. ಸದ್ಯಕ್ಕಂತೂ S I T investigation ಮುಂದುವರಿಯುತ್ತೆ ಅಂತ ಬಿಜೆಪಿಗರಿಗೆ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಬಟ್ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ ಬಿಜೆಪಿಯಿಂದ. ಇದರ ಹಿಂದೆ ಕೆಲವರು ಕಾಂಗ್ರೆಸ್ ಸಂಸದರಿದ್ದಾರೆ, ಕೇರಳದವರಿದ್ದಾರೆ, ತಮಿಳುನಾಡಿನವರಿದ್ದಾರೆ ಅಂತ. ಸೊ ಇನ್ನು ತೀವ್ರವಾದ ಹೋರಾಟಕ್ಕೆ ಬಿಜೆಪಿ ಸಜ್ಜಾಗಿದೆ. ನೋಡ್ಬೇಕಿದು ರಾಜಕೀಯ ಆಯಾಮವನ್ನು ಪಡ್ಕೊಳ್ತಾ ಹೋದ್ರೆ ಹೀಗೆ ಅದು ಕೇಸ್ಗೆ ಸವಾಲಾಗ್ತಾ ಹೋಗುತ್ತೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.